Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ ಸ್ಪೆಷಲ್ healthy rasam ಅಂತಲೇ ಹೇಳ್ಬೋದು. ಈ ವೆದರ್ಗಂತೂ ತುಂಬಾ ಹೇಳಿ ಮಾಡಿಸಿದ್ದಂಥ ಸಾಂಬಾರಿದು. ಶೀತ ಕೆಮ್ಮಿಗೆ ಇದು ರಾಮಬಾಣ. ಯಾರೆಲ್ಲ ನನ್ನ ಚಾನಲ್ ಹಾಗೆ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಮತ್ತು ಒತ್ತದಂತೂ ಮರಿಬೇಡಿ. ಅದಕ್ಕೆ ಬೇಕಾಗಿರುವಂಥ ಪದಾರ್ಥ ತುಳಸಿ ದಳಗಳು ಒಂದು ನಾಲ್ಕನ್ನು ತಗೊಂಡಿದ್ದೀನಿ, ಒಂದು ಐದು ವೀಳ್ಯದೆಲೆ ತಗೊಂಡಿದ್ದೀನಿ, ಒಂದು ಐದು ದೊಡ್ಡ ಪತ್ರೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಎರಡು ಗರಿಯಷ್ಟು ಕರ್ಬೇವು ಸೊಪ್ಪನ್ನು ತಗೊಳ್ಳೋಣ. ನಂತರ ಮಸಾಲೆಗೆ ಒಂದು ಟೊಮ್ಯಾಟೊ, ಒಂದು ಬೆಳ್ಳುಳ್ಳಿ ಮತ್ತು ಒಂದು ನಾಲ್ಕೈದು ಒಣಮೆಣ್ಸಿನ್ಕಾಯಿ, ಒಂದು ಸ್ಪೂನಷ್ಟು ಕೊತ್ತಂಬರಿ ಬೀಜ, ಒಂದು ಸ್ಪೂನಷ್ಟು ಜೀರಿಗೆ, ಒಂದು ನಾಲ್ಕೈದು ಮೆಣಸು, ಕರಿ ಮೆಣಸನ್ನು, ಕಪ್ಪು ಮೆಣಸನ್ನು ತಗೊಳ್ಳೋಣ. ನಂತರ ಸ್ಟವ್ ಹಚ್ಚಿ ಒಂದು ಫ್ರೈ ಪ್ಯಾನನ್ನು ಇಡಿ. ಅದಕ್ಕೆ ಜೀರಿಗೆ, ಮೆಣಸು, ಕೊತ್ತಂಬರಿ ಬೀಜ ಮತ್ತು ಧನಿಯಾ ಅಂತ ಹೇಳ್ತೀವಲ್ಲ ಅದು ಒಂದು ಸ್ಪೂನಷ್ಟು, ಮತ್ತು ಒಣಮೆಣ್ಸಿನ್ಕಾಯಿ ಎಲ್ಲನೂ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡ್ರೆ ಸಾಕು, ತುಂಬ ಉರಿಯೋದೇನು ಬೇಡ, ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳೋಣ. ಈ ಶೀತ ಕೆಮ್ಮು ಬಂದಾಗ ಈ ಥರ ಸಾಂಬಾರನ್ನ ಮಾಡ್ಕೊಂಡು ತಿನ್ಬೋದು, ಅನ್ನಕ್ಕಾಗಲಿ ಅದಕ್ಕಾಗಲಿ, ಇಲ್ಲಾಂದರೆ ರ ಈ ಥರ ಮಾಡ್ಕೊಂಡು ರಸನೂ ಕುಡ್ಕೋಬೋದು, ಟೇಸ್ಟಿಯಾಗಿರುತ್ತೆ. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣ್ಸಿನ್ಕಾಯಿ ಹಾಕೊಳ್ಳಿ. ವೀಳ್ಯದೆಲೆ, ದೊಡ್ಡಪತ್ರೆ, ತುಳಸಿ ಎಲ್ಲ ಸ್ವಲ್ಪ ಖಾರ ಇರೋದ್ರಿಂದ ಸ್ವಲ್ಪ ಖಾರ ಕಡಿಮೆ ಮಾಡ್ಕೊಳ್ಳಿ. ನಂತರ ಇದನ್ನು ಮಿಕ್ಸಿ ಜಾರ್ಗೆ ಹಾಕಿ ಹಾರಿದ ನಂತರ ಇದನ್ನು ನುಣ್ಣಗೆ ಪುಡಿ ಮಾಡ್ಕೊಂಬಿಡೋಣ. ನೀರು ಹಾಕೋದೇನು ಬೇಡ, ಈ ಥರ ಪುಡಿ ಮಾಡಿ ಒಂದು ಬೌಲ್ಗೆ ಹಾಕಿಡಿ. ನಂತರ ಅದೇ ಮಿಕ್ಸಿ ಜಾರಲ್ಲಿ ಕರಿಬೇವು ಸೊಪ್ಪು ಎಲ್ಲ ತೊಳೆದಿಟ್ಕೊಂಡ್ರ ಅಂಥದ್ದು ಕರಿಬೇವು ಸೊಪ್ಪು, ವೀಳ್ಯದೆಲೆ, ವೀಳ್ಯದೆಲೆ ಒಂದೆರಡು ಪೀಸ್ ಮಾಡಾಕಿ, ಒಂದು ಐದು ವೀಳ್ಯದೆಲೆ, ದೊಡ್ಡ ಪತ್ರೆ, ಕೊತ್ತಂಬರಿ ಸೊಪ್ಪು ಮತ್ತು ದೊಡ್ಡ ಪತ್ರೆ ಎಲ್ಲನೂ ಹಾಕಿ ಇದಕ್ಕೂ ಅಷ್ಟೇ ನೀರು ಹಾಕ್ತೇನೆ, ಹಾಗೇ ರುಬ್ಕೊಂಬಿಡೋಣ. ಮತ್ತು ತುಳಸಿ ಎಲೆಗಳು ಹಾಕಿ ನೀರು ಹಾಕೋದೇನು ಬೇಡ, ನೀರ ಎಲೆ ಎಲೆ ರಸ ಇರುತ್ತಲ್ಲ ಅದನ್ನ ನೋಡಿ ಈ ಅದಕ್ಕೆ ರುಬ್ಬಿ ಅದನ್ನು ಅಷ್ಟೇ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಡೋಣ. ನೀವು ಬೇಕಿದ್ದರೆ ಇದಕ್ಕೆ ನೀವು ಟೊಮೊಟೊ ಬೇಕಿದ್ದರೂ ಆಪ್ಷನ್ನು ನಾನು ಹೇಳ್ತಾ ಇದ್ದೀನಿ, ಟೊಮೊಟೊ ಬೇಕಿದ್ದರೂ ಹಾಕ್ಬೋದು, ಹುಣಸೆ ರಸ ಬೇಕಿದ್ದರೂ ಹಾಕ್ಬೋದು. ಟೊಮೊಟೊನ ಕಟ್ ಮಾಡಿ ಫ್ರೈ ಮಾಡೋದಕ್ಕಿಂತ ಸ್ವಲ್ಪ ಇದನ್ನು ಇದು ಕೈಯಲ್ಲೇ ಚೆನ್ನಾಗಿ ಕಿವುಚಿ ಅದರ ರಸನ ತಗೋಬೋದು. ನೀವು ಬೇಕಿದ್ದರೆ ಇದನ್ನು ನೀರು ಹಾಕಿ ರಸ ಮಾಡಿ ಅದನ್ನು ಸೋಸಿ ರಸ ಮಾಡ್ಕೋಬೋದು, ಇಲ್ಲಾಂದರೆ ನಿಮಗೆ ಇದೇ ಥರನೂ ಒಗ್ಗರಣೆ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ಅವಶ್ಯಕತೆ ಇರುತ್ತಲ್ಲ ಅಷ್ಟು ಹಾಕೊಳ್ಳಿ ನೀರನ್ನು ಚೆನ್ನಾಗಿ ಟೊಮೊಟೊ ಕಿವುಚಿ ಬೇಕಿದ್ರೆ ಸಿಪ್ಪೆನ ತೆಗಿಬೋದು, ಇಲ್ಲಾಂದರೆ ಹಾಗೇ ಬಿಟ್ಕೋಬೋದು, ಏನಿಲ್ಲ. ಸ್ವಲ್ಪ ಕುದಿ ಕುದಿಸೋದ್ರಿಂದ ಎಲ್ಲ ಚೆನ್ನಾಗಿ ಬೆಂದೋಗುತ್ತೆ. ನೋಡಿ ಈ ರೀತಿ ರೆಡಿ ಮಾಡ್ಕೊಳ್ಳೋಣ. ನಂತರ ಸ್ಟವ್ ಮೇಲೆ ಒಂದು ಬಾಣಲಿಡಿ, ಅದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ.
ಅದಕ್ಕೆ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಹಿಂಗನ್ನು ಹಾಕ್ತಾಯಿದ್ದೀನಿ, ಸ್ವಲ್ಪ ಸಾಸಿವೆ, ನಂತರ ಬೆಳ್ಳುಳ್ಳಿನ ಕುಟ್ಟಿ ಅದನ್ನು ಫ್ರೈಗೆ ಹಾಕ್ತಾಯಿದ್ದೀನಿ. ನಂತರ ಈ ರಸನೆಲ್ಲ ಹಾಕಿ ನಿಮಗೆ ನೀರು ಸ್ವಲ್ಪ ಬೇಕು ಅಂದರೆ ಮತ್ತೆ ನೀರನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ರೆ ಸ್ಪೆಷಲ್ rasam ರೆಡಿ ಆಗುತ್ತೆ. ಈ ವೆದರ್ಗಂತೂ ತುಂಬಾ ಹೇಳಿ ಮಾಡಿಸಿದ್ದು. ಅದೇ ಹೇಳಿದ್ನಲ್ಲ, ಶೀತ ಕೆಮ್ಮಿದ್ದಾಗ ಈ ಥರ ಸಾಂಬಾರು ಮಾಡ್ಕೊಂಡು ತಿನ್ನಿ, ತುಂಬಾ ಟೇಸ್ಟಿಯಾಗಿರುತ್ತೆ, ಹೆಲ್ತಿ ಕೂಡ. ನೋಡಿ, ಈಗ ಸಾಂಬಾರು ಕುದ್ರೆ ಚೆನ್ನಾಗಿ ಒಂದು ಐದು ನಿಮಿಷ ಕುದಿಸಿದ್ರೆ ಸಾಕು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಉಪ್ಪೆಲ್ಲ ಚೆನ್ನಾಗಿ ಹಿಡಿದ್ಮೇಲೆ ಸ್ಟವನ್ನು ಆಫ್ ಮಾಡಿದ್ಮೇಲೆ ಸ್ವಲ್ಪ ನಿಂಬೆ ರಸನ ಹಿಂಡ್ಕೊಳ್ಳಿ. ಖಾರ ಸ್ವಲ್ಪ ಬ್ಯಾಲೆನ್ಸ್ ಆಗುತ್ತೆ. ನೀವು ಬೇಕಿದ್ದರೆ ನಾನು ಹೇಳಿದ್ನಲ್ಲ, ಇದನ್ನು ಎಲ್ಲದನ್ನು ಸೋಸ್ಬಿಟ್ಟು ರಸ ಥರನೂ ಮಾಡ್ಕೋಬೋದು, ಈ ಥರ ಸಾಂಬಾರು ಥರನೂ ಮಾಡ್ಕೋಬೋದು. ಇದಕ್ಕೆ ಸ್ವಲ್ಪ ನಿಂಬೆ ರಸನ ಸ್ಟವ್ ಆಫ್ ಮಾಡಿದ್ಮೇಲೆ ಮಾಡ್ಕೊಳ್ಳಿ, ಹಾಕೊಳ್ಳಿ. ನೋಡಿ, ಇದು healthy rasam ರೆಡಿ ಆಯಿತು. ಅನ್ನಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಅನ್ನಕ್ಕೆ ಇಲ್ಲ ಅಂದರೆ ಹಾಗೆಯೇ ಕುಡಿಬೋದು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. Okay, bye, thanks for watching.